ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಬೇಸಿಗೆಯಲ್ಲಿ ಮೊಟ್ಟೆ ತಿನ್ನಬಾರ್ದ? ಸಮ್ಮರ್ನಲ್ಲಿ ಮೊಟ್ಟೆ ತಿಂದ್ರೆ ಏನಾಗುತ್ತೆ? ಯಾವ ಸಮಸ್ಯೆ ಇರೋರು ಮೊಟ್ಟೆಯನ್ನ ತಿನ್ನಬಾರ್ದು? ಯಾರಿಗೆ ಮೊಟ್ಟೆ ಸೇಫ್ ಅಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಮೊಟ್ಟೆ ಆರೋಗ್ಯಕ್ಕೆ ಒಳ್ಳೆಯದೇ. ಯಾಕೆ ಅಂದ್ರೆ ಇದರಲ್ಲಿ ಪೋಷಕಾಂಶಗಳ ಖಜಾನೆ ಇದೆ. ಇದರಲ್ಲಿ ಪ್ರೋಟೀನ್ಗಳು, ಖನಿಜಗಳು ಹೇರಳವಾಗಿ ಸಿಗುತ್ತೆ. ದೇಹಕ್ಕೆ ಅಗತ್ಯವಾಗಿರುವ ಪೋಷಕಾಂಶಗಳು ಸಿಗುತ್ತೆ. ಹಾಗಂತ ಹೇಗೇಗೋ ಬೇಕಾಬಿಟ್ಟಿ ಮೊಟ್ಟೆಯನ್ನ ತಿನ್ನಬಾರ್ದು. ಅದರಲ್ಲೂ ಬೇಸಿಗೆಯಲ್ಲಿ ಅತಿಯಾಗಿ ಮೊಟ್ಟೆ ತಿಂದ್ರೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಂತೆ. ಬೇಸಿಗೆಯಲ್ಲಿ ಉಷ್ಣತೆ ಜಾಸ್ತಿ ಇರುತ್ತೆ. ಈ ಸಮಯದಲ್ಲಿ ನಾರ್ಮಲ್ ಆಗಿ ದೇಹದ ಉಷ್ಣತೆ ಕೂಡ ಜಾಸ್ತಿ ಆಗಿರುತ್ತೆ. ಹೀಗಾಗಿ ಸಮ್ಮರ್ನಲ್ಲಿ ಹೆಚ್ಚಾಗಿ ಮೊಟ್ಟೆಯನ್ನ ತಿನ್ನಬಾರ್ದು, ಸಮ್ಮರ್ನಲ್ಲಿ ಅತಿಯಾಗಿ ಮೊಟ್ಟೆಯನ್ನ ತಿನ್ನಬಾರ್ದು ಅಂತ ತಜ್ಞರು ಹೇಳ್ತಾರೆ. ಹಾಗಾದ್ರೆ ಸಮ್ಮರ್ನಲ್ಲಿ ಅತಿಯಾಗಿ ಮೊಟ್ಟೆ ತಿಂದ್ರೆ ಏನಾಗುತ್ತೆ, ಯಾಕೆ ಡೇಂಜರು ನೋಡೋಣ. ನಂಬರ್ 1, ಹೃದಯದ ಸಮಸ್ಯೆ ಇರೋರಿಗೆ ಮೊಟ್ಟೆ ಸೇವನೆ ಹೆಚ್ಚು ಒಳ್ಳೆಯದಲ್ಲ. ಅಂದಹಾಗೆ ಮೊಟ್ಟೆಯಲ್ಲಿ ಕೊಲೆಸ್ಟ್ರಾಲ್ ಅಂಶ ಹೆಚ್ಚಾಗಿರುತ್ತೆ. ಅದರಲ್ಲೂ ಬೇಸಿಗೆಯಲ್ಲಿ ಇದು ತುಂಬಾನೇ ಕೆಟ್ಟದ್ದು, ತುಂಬಾನೇ ಡೇಂಜರು. ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಹೃದಯದ ಮೇಲೆ ಕೆಟ್ಟ ಪರಿಣಾಮ ಇರುತ್ತೆ, ಹೃದಯದ ಸಮಸ್ಯೆಗಳು ಶುರುವಾಗುತ್ತೆ. ಹೀಗಾಗಿ ಹೃದಯದ ಸಮಸ್ಯೆ ಇರೋರು ಅಪ್ಪಿ ತಪ್ಪಿಯು ಅತಿಯಾಗಿ ಮೊಟ್ಟೆಗಳನ್ನ ತಿನ್ನಬಾರ್ದು. ಅದರಲ್ಲೂ ಬೇಸಿಗೆಯಲ್ಲಿ ಓವರ್ ಆಗಿ ಮೊಟ್ಟೆಯನ್ನ ತಿನ್ನಬಾರ್ದು ಅಂತಾರೆ ತಜ್ಞರು. ಆದಷ್ಟು ಮೊಟ್ಟೆಯನ್ನ ಅವಾಯ್ಡ್ ಮಾಡುವುದು ಒಳ್ಳೆಯದು. ನೆಕ್ಸ್ಟ್, ನೀರು ಮಜ್ಜಿಗೆ ಕುಡೀರಿ. ಮೊಟ್ಟೆ ಆರೋಗ್ಯಕ್ಕೆ ತುಂಬಾನೇ ಹೆಲ್ದಿ, ಆಗ್ಲೇ ಹೇಳ್ದೆ, ಇದು ನಿಮ್ಗೆ ಗೊತ್ತಿರುವ ವಿಚಾರ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಮೊಟ್ಟೆ ಹೆಲ್ದಿನೇ. ಆದ್ರೆ ಬೇಸಿಗೆಯಲ್ಲಿ ಅತಿಯಾಗಿ ತಿಂದಾಗ ಜೀರ್ಣಾಂಗ ವ್ಯವಸ್ಥೆ ಮೇಲೆ ಒತ್ತಡ ಹೆಚ್ಚಾಗತ್ತೆ. ಇದರಿಂದ ಮಲಬದ್ಧತೆ, ಹೊಟ್ಟೆ ನೋವಿನಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಬೇಸಿಗೆಯಲ್ಲಿ ಮೊಟ್ಟೆಗಳನ್ನ ತಿಂದಾಗ, ನಾರ್ಮಲ್ ಆಗಿ ಮೊಟ್ಟೆಗಳನ್ನ ತಿಂದಾಗ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನ ಕುಡಿಬೇಕಾಗತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಕುಡಿಬೇಕಾಗತ್ತೆ. ಇನ್ನು ಮಜ್ಜಿಗೆ ಕುಡಿದ್ರೂ ಕೂಡ ಒಳ್ಳೇದೆ, ಆಗ ಅಲ್ಲಿ ಮ್ಯಾನೇಜ್ ಆಗುತ್ತೆ. ಇನ್ನು ಮೊಟ್ಟೆ ಅತಿಯಾಗಿ ತಿಂದ್ರೆ ಪ್ರೋಟೀನ್ ಅಂಶ ಹೆಚ್ಚಾಗತ್ತೆ. ಈ ಪ್ರೋಟೀನ್ ಇದೆಯಲ್ಲ, ಇದು ಕಡಿಮೆ ಆದ್ರೂ ಡೇಂಜರೇ, ಹೆಚ್ಚಾದ್ರೂ ಕೂಡ ಒಳ್ಳೇದಲ್ಲ. ಇದು ಕೆಟ್ಟ ಪರಿಣಾಮ ಬೀರ್ಬೋದು. ಸ್ಪೆಷಲಿ ಮೂತ್ರಪಿಂಡಗಳ ಮೇಲೆ ಒತ್ತಡ ಬೀಳುತ್ತೆ, ಫಿಲ್ಟರ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಮೂತ್ರಪಿಂಡಗಳಿಗೆ. ಇದರಿಂದ ಮೂತ್ರಪಿಂಡದ ಕೆಲಸಕ್ಕೆ ತೊಂದರೆ ಆಗುತ್ತೆ. ಒಂದ್ ವೇಳೆ ನಿಮ್ಗೇನಾದ್ರೂ ಮೂತ್ರಪಿಂಡದ ಸಮಸ್ಯೆ ಇದ್ದು ನೀವು ಮೊಟ್ಟೆಯನ್ನ ಹೆವಿ ತಿಂತಾ ಇದ್ದೀರಾ ಅಂದ್ರೆ ಒಂದ್ಸಾರಿ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಬೆಸ್ಟು.
ಈಗ ಹಾಗಾದ್ರೆ ಬೇಸಿಗೆಯಲ್ಲಿ ಮೊಟ್ಟೆಯನ್ನ ತಿನ್ಲೇಬಾರ್ದಾ? ತಿನ್ನೋದಾದ್ರೆ ದಿನಕ್ಕೆ ಎಷ್ಟು ಮೊಟ್ಟೆಯನ್ನ ತಿನ್ಬೇಕು? ವೀಕ್ಷಕರೇ, ಒಬ್ಬ ವ್ಯಕ್ತಿ ಬೇಸಿಗೆಯಲ್ಲಿ 2 ಮೊಟ್ಟೆಗಿಂತ ಹೆಚ್ಚು ತಿನ್ನಬಾರ್ದು ಅಂತಾರೆ ತಜ್ಞರು. ಇದು ಆರೋಗ್ಯಕ್ಕೆ ಒಳ್ಳೇದಲ್ವಂತೆ. 2 ಮೊಟ್ಟೆ ಅಂತ ಹೇಳ್ತಾ ಇದೀವಲ್ಲ, ಇದು ನಿಮ್ಮ ಆರೋಗ್ಯ ಮತ್ತು ದೇಹದ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಮಕ್ಕಳು, ವೃದ್ಧರು ಅಥವಾ ಜೀರ್ಣಕಾರಿ ಸಮಸ್ಯೆ ಇರೋರು ಹೆಚ್ಚು ಜಾಗರೂಕರಾಗಿರ್ಬೇಕು. ನೀವು 2 ಮೊಟ್ಟೆ ತಿನ್ನೋದಕ್ಕೆ ಹೋಗಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ವೀಕ್ಷಕರೇ, ಮೊಟ್ಟೆಯಿಂದ ಲಾಭ ಇದ್ರೂ ಕೂಡ ಬೇಸಿಗೆ ಅಂದ್ರೆ ಸಮ್ಮರ್ ಸಮಯದಲ್ಲಿ ಸ್ವಲ್ಪ ಮೊಟ್ಟೆಯಿಂದ ಸೇಫ್ ಆಗಿರ್ಬೇಕು. ನಿಮ್ಗೇನಾದ್ರೂ ನಾನು ಮೇಲೆ ಹೇಳಿದ ಸಮಸ್ಯೆ ಇದ್ರೆ, ನಿಮ್ಗೇನಾದ್ರೂ ಡೌಟ್ಸ್ಗಳಿದ್ರೆ ನೀವು ತಜ್ಞರ ಅಂದ್ರೆ ನಿಮ್ಮ ವೈದ್ಯರ ಸಜೆಷನ್ ತೆಗೆದುಕೊಳ್ಳೋದು ತುಂಬಾನೇ ಬೆಸ್ಟು. ನೋಡಿದ್ರಲ್ಲ ವೀಕ್ಷಕರೇ, ಬೇಸಿಗೆಯಲ್ಲಿ ಮೊಟ್ಟೆ ಅತಿಯಾಗಿ ತಿಂದ್ರೆ ಏನಾಗುತ್ತೆ, ಯಾವ ಸಮಸ್ಯೆ ಇರೋರು ಮೊಟ್ಟೆಯನ್ನ ಅವಾಯ್ಡ್ ಮಾಡಬೇಕು ಅನ್ನೋದನ್ನ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.